ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice News YouTube channel, Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ನಮ್ಮನ್ನು ದಯವಿಟ್ಟು ಪ್ರೋತ್ಸಾಹಿಸಿ. ಅಂಬಾ ಭವಾನಿ ಗೊಂದಳ ಪೂಜಾ ಕಾರ್ಯಕ್ರಮ. ಸಾಮಾನ್ಯವಾಗಿ ಲಕ್ಷ್ಮೀ ಪೂಜೆ ಮಾಡ್ತೀವಿ, ಗೌರಿನ ಆರಾಧಿಸ್ತೀವಿ, ಗೌರಿ ಪೂಜೆ ಅಂತ ಹೇಳ್ತೀವಿ. ಮಂಗಳವಾರ ಮಂಗಳ ಗೌರಿ ಪೂಜೆ ಅಂತ ಮಾಡ್ತೀವಿ. ಅದೇ ಥರ ಅಂಬಾ ಭವಾನಿ ಗೊಂದಳ ಪೂಜಾ ಕಾರ್ಯಕ್ರಮ. ಈ ಅಂಬಾ ಭವಾನಿ ದೇವಿಯ ಆರಾಧನಾ ಪೂಜೆ ಮಾಡುವುದೇ ಅಂಬಾ ಭವಾನಿ ಗೊಂದಳ ಪೂಜಾ ಕಾರ್ಯಕ್ರಮ. ಛತ್ರಪತಿ ಶಿವಾಜಿ ಮಹಾರಾಜರ ಆರಾಧ್ಯ ದೇವಿ ಅಂಬಾಭವಾನಿ. ಈ ಅಂಬಾಭವಾನಿ ಗೊಂದಳ ಪೂಜಾ ಕಾರ್ಯಕ್ರಮ ಇತ್ತೀಚೆಗೆ ದಾವಣಗೆರೆಯಲ್ಲಿ ಎರಡನೇ ವರ್ಷದ ಒಂದು ಕಾರ್ಯಕ್ರಮ ನಡೆಯಿತು. ಈ ಅಂಬಾಭವಾನಿ ಅಮ್ಮನವರ ಗೊಂದಳ ಪೂಜಾ ಕಾರ್ಯಕ್ರಮ ಸ್ನೇಹ ಬಳಗದ ವತಿಯಿಂದ 17ನೇ ತಾರೀಕು ಡಿಸೆಂಬರ್ ಮಂಗಳವಾರ ಗೊಂದಳ ಪೂಜಾ ಹಾಗೂ 18ನೇ ತಾರೀಕು ಬುಧವಾರ ದೇವಿಯ ಪ್ರಸಾದ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೆಯಿತು. ಕ್ಷತ್ರಿಯ ಮರಾಠ ಸಮಾಜದ ಕುಲದೇವತೆಯಾದ ಈ ಅಂಬಾಭವಾನಿ ಗೊಂದಳ ಪೂಜಾ ಕಾರ್ಯಕ್ರಮ ದಾವಣಗೆರೆ ದೇವರಾಜ ಲೇಔಟ್ ಬಿ ಬ್ಲಾಕ್ನಲ್ಲಿರುವ ಶ್ರೀ ಕೃಷ್ಣ ಭವಾನಿ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಸಮಾಜದ ಮುಖಂಡರುಗಳ ಹಾಗೂ ಸಮಾಜದ ಅಧ್ಯಕ್ಷರಾದ ಮಾಂತೇಶ್ ಜಾಧವ್ ಹಾಗೂ ಗೌರವಾಧ್ಯಕ್ಷರಾದ ಯಶವಂತರಾವ್ ಜಾಧವ್, ಬಾಬುರಾವ್ ಸುರ್ವೆ, ಸತೀಶ್ ಪವಾರ್, ಗಣೇಶ್ರಾವ್ ಸುರ್ವೆ, ಪ್ರಶಾಂತ್ ಭೋಸ್ಲೆ, ಹನುಮಂತರಾವ್ ಸುರ್ವೆ ಹಾಗೂ ಸಿಲಿಕಾನ್ ಮಂಜುನಾಥ್, ರಾಘವೇಂದ್ರ ವಕೀಲರು ಹಾಗೂ ಸಮಾಜದ ಇನ್ನಿತರ ಮುಖಂಡರುಗಳು ಭಾಗಿಯಾಗಿದ್ದರು.
ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ. ಜಗವನ್ನು ಕಾಯುವ ಜಗದಂಬ, ನಮ್ಮನ್ನು ಕಾಯುವ ಕಾಳಮ್ಮ, ತುಳುಜಾಪುರದ ತುಳಜಂಬ. ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ.
ಜೈ ಜಗದಂಬೆ, ಜೈ ಜಗದಂಬೆ, ಅಂಬೆ ಜಗದಂಬೆ. ಜೈ ಜಗದಂಬೆ, ಜೈ ಜಗದಂಬೆ, ಅಂಬೆ ಜಗದಂಬೆ.
ಬಡ ಮಕ್ಕಳಿಗೆ ಭಾಗ್ಯವ ಕೊಟ್ಟು ಹರಿಸಿದೆ ನೀನೇ ಭಾಗಮ್ಮ. ಮೂರು ಹೊತ್ತು ನಿನ್ನ ಪೂಜೆ ಮಾಡುವರು ಗುಡ್ಡಾಪುರದ ದಾನಮ್ಮ.
ಬಡ ಮಕ್ಕಳಿಗೆ ಭಾಗ್ಯವ ಕೊಟ್ಟು ಹರಿಸಿದೆ ನೀನೇ ಭಾಗಮ್ಮ. ಮೂರು ಹೊತ್ತು ನಿನ್ನ ಪೂಜೆ ಮಾಡುವರು ಗುಡ್ಡಾಪುರದ ದಾನಮ್ಮ. ಪುಂಡರಕ್ಕಸರ ಚಂಡಿಯಾಡಲು ಚಾಮುಂಡಿಯಾದೆ ನೀನಮ್ಮ. ಪುಂಡರಕ್ಕಸರ ಚಂಡಿಯಾಡಲು ಚಾಮುಂಡಿಯಾದೆ ನೀನಮ್ಮ. ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ. ಶಂಕರನಿಗೆ ಕಿಂಕರಿಯಾದೆ ಪಾರ್ವತಿ ದೇವಿ ನೀನಮ್ಮ. ವೆಂಕಟ.